ಗಂಟೆ ಹನ್ನೆರಡು ಆಯಿತು, ಮೀನಿಗೆ ಕಾಯ್ತಾ ಇದ್ದೇನೆ. ಇವತ್ತು ಮೀನು ಸಾರು ಮಾಡುವ ಅಂತ. ಇವತ್ತು ನಾನು ಇಲ್ಲಿಂದ ತೆಗಿತಾ ಇದ್ದೇನೆ ಮೀನು, ಹಾಗೆ ಕಾಯ್ತಾ ಇದ್ದೇನೆ. ಯಾವ ಮೀನು ಅಂತ ಗೊತ್ತಿಲ್ಲ, ನೋಡಬೇಕಿನ್ನು. ಮೀನಿನವರು ಬರಲಿಕ್ಕಾಯ್ತು. ಇಲ್ಲಿ ಹಣ ಇಟ್ಟಿದ್ದೇನೆ, ಹಂಡ್ರೆಡ್ ರುಪೀಸ್. ನಾವು ನಾನು ಮೀನಿನ ರೇಟ್ ಕೇಳಲಿಕ್ಕಿಲ್ಲ ಜಾಸ್ತಿಯಾಗಿ, ಹಂಡ್ರೆಡ್ ರುಪೀಸಿನ ಮೀನು ಕೊಡಿ ಅಂತ ಹೇಳಿದ್ದು. ನೂರು ರೂಪಾಯಿಯ ಮೀನು ನಮಗೆ ಸಾಕಾಗ್ತದೆ, ನೂರು ನೂರು ರೂಪಾಯಿಯ ಮೀನು. ಹಾಗಾಗಿ ರೇಟ್ ಜಾಸ್ತಿಯಾಗಿ ಕೇಳುವುದಿಲ್ಲ. ಒಮ್ಮೊಮ್ಮೆ ಹೀಗೆ ಕೇಳ್ತೇನೆ ಕೆ ಜಿಗೆ ಎಷ್ಟು ಅಂತ, ಆದರೆ ಸಹ ಮಿನಿಮಮ್ ಹಂಡ್ರೆಡ್ ರುಪೀಸಿನ ಮೀನು ನಾನು ತೆಗಿತೇನೆ. ಮೀನಿಗೆ ಕಾಯ್ತಾ ಇದ್ದೇನೆ, ಇಲ್ಲಿ ಸಿಟೌಟಲ್ಲಿ ಕೂತ್ಕೊಂಡು ಕಾಯ್ತಾ ಇದ್ದೇನೆ. ಬರುವಾಗ ಗೊತ್ತಾಗೋದಿಲ್ಲ ಒಳಗಡೆ ಇದ್ದರೆ, ಹಾಗಾಗಿ ಇಲ್ಲೇ ಇದ್ದರೆ ಗೊತ್ತಾಗ್ತದಲ್ವ. ಇಲ್ಲಿ ಚಾರ್ಲಿ ಕೂಡ ಇದ್ದಾನೆ. ಚಾರ್ಲಿ ಚಾರ್ಲಿ ಮಿಮ್ಮಿ ಬೋಡ ಚಾರ್ಲಿಗೆ. ಚಾರ್ಲಿ ಚಾರ್ಲಿ ಚಾರ್ಲಿಗೆ ಬಿಸಿಲಿಗೆ ಸುಸ್ತಾಗ್ತದೆ, ತುಂಬ ಬಿಸಿಲು ಉಂಟು ಇಲ್ಲಿ. ಎಂಥ ಬಿಸಿಲು ಬಿಸಿಲು ಹೇಳಿದರೆ ಸೌಂಡ್ ಕೇಳಿಸ್ತಾ ಉಂಟು.
ಬಂಗುಡೆ ಕಲ್ಲೂರು ಮೂರು.
ಉಂಟು ಉಂಟು. ನೂರು ರೂಪಾಯಿ. ಹ್ಞೂ ಭೂತಾಯಿ ಪೂಜೆ.
ಓಕೆ.
ಬಂಗುಡೆ ಮೀನು ಸಿಕ್ಕಿದೆ. ಬಂಗುಡೆ ಬಂಗುಡೆ ಮತ್ತು ಕಲ್ಲೂರಿತ್ತು. ಕಲ್ಲೂರು ಅಂತ ಹೇಳಿದ ಪಕ್ಕಿ ಕೋಲಿಗಟ್ಟಲೆ ಅಂತ ಹೇಳ್ತಾರೆ ಅದು. ಅದು ಚಿಕ್ಕದಿತ್ತು, ಹಾಗೆ ನಾನು ಬಂಗುಡೆ ತೆಗೆದೆ. ನೂರು ರೂಪಾಯಿದ ನೂರು ರೂಪಾಯಿಯ ಬಂಗುಡೆ, ನೂರು ರೂಪಾಯಿಗೆ ಸೆವೆನ್ ಬಂಗುಡೆ ಸಿಕ್ಕಿದೆ. ಎರಡು ಮೂರು ನಾಲ್ಕು ಐದು ಆರು ಏಳು. ಫಸ್ಟ್ ನಾನು ಪದಾರ್ಥಕ್ಕೆ ಗ್ರೈಂಡ್ ಮಾಡ್ತೇನೆ, ಆಮೇಲೆ ಇದನ್ನು ಕಟ್ ಮಾಡ್ತೇನೆ. ಇಲ್ಲದಿದ್ದರೆ ಕರೆಂಟ್ ಒಮ್ಮೆ ಹೋದರೆ ಒಮ್ಮೆ ಬರುವುದಿಲ್ಲ. ಲೇಟ್ ಸಹ ಆಯಿತು, ಗಂಟೆ ಹನ್ನೆರಡು ಆಯಿತು. ಲೇಟ್ ಆದರೂ ಪರವಾಗಿಲ್ಲ, ಇವಾಗ ನಾನು ಒಬ್ಬಳೇ ಅಲ್ಲ, ಹಾಗಾಗಿ ತೊಂದರೆ ಇಲ್ಲ. ಮತ್ತು ಮೊದಲೆಲ್ಲ ಮೀನಿಗೆಲ್ಲ ತುಂಬ ಕಮ್ಮಿ ಇತ್ತು. ನಾವೆಲ್ಲ ಸ್ಕೂಲಿಗೆ ಹೋಗೋ ಟೈಮಲ್ಲಿ, ನಾನೆಲ್ಲ ಸೆವೆಂತ್ ಏಯ್ತ್ ಸ್ಟ್ಯಾಂಡರ್ಡಲ್ಲಿರುವಾಗ ಕೆಲವು ಸಲ ತುಂಬ ಕಮ್ಮಿ ಅಂತ ಹೇಳಿದರೆ ಹತ್ತು ರೂಪಾಯಿಗೆ ಒಂದು ಕೆ ಜಿಗೆ ಹತ್ತು ರೂಪಾಯಿಗೆ ಬೂತಾಯಿ ಮೀನು ಕೂಡ ಸಿಗ್ತಾಯಿತ್ತು. ನಾವು ಆವಾಗ ಮಾರ್ಕೆಟಿಗೆ ಹೋಗಿ ಒಂದು ಮೂರು ಕೆ ಜಿಯಲ್ಲಿ ಒಟ್ಟಿಗೆ ತರೋದು. ಆವಾಗ ಮನೆಯಲ್ಲಿ ಫ್ರಿಜ್ಜೆಲ್ಲ ಇಲ್ಲ ಅಲ್ಲಿ ಕಾಸರಗೋಡಲ್ಲಿ. ಹಾಗೆ ತಂದು ಮತ್ತೆ ಏನು ಮಾಡೋದು, ಅದನ್ನು ಒಂದು ಕೆ ಜಿ ಪುಳಿ ಮುಂಚಿ ಮಾಡೋದು, ಮತ್ತು ಸ್ವಲ್ಪ ಪದಾರ್ಥ ಮಾಡೋದು, ಸ್ವಲ್ಪ ಫ್ರೈಗೆ ಇಡೋದು, ಹಾಗೆಲ್ಲ ಮಾಡ್ತಾಯಿದ್ವಿ. ಇವಾಗೆಲ್ಲ ಹತ್ತು ರೂಪಾಯಿಗೆ ಏನು ಸಿಗಲಿಕ್ಕಿಲ್ಲ, ಹತ್ತು ರೂಪಾಯಿಗೆ ಒಂದು ಮೀನು ಸಹ ಸಿಗಲಿಕ್ಕಿಲ್ಲ ಇವಾಗ. ಮೊದಲಾದೇ ತುಂಬ ಮೀನು ಬರುವ ಟೈಮಲ್ಲಿ ಕಮ್ಮಿಗೆ ಸಿಗ್ತಾಯಿತ್ತು. ಇಲ್ಲದಿದ್ದರೂ ಕೂಡ ಕೆ ಜಿಗೊಂದು ಮೂವತ್ತು ರೂಪಾಯಿಗೆಲ್ಲ ಸಿಗ್ತಾಯಿತ್ತು ಮೀನು. ಇವಾಗ ನೂರು ರೂಪಾಯಿ ಅಲ್ಲದೆ ಮೀನಿಲ್ಲ ಅಲ್ವಾ.
ಇದು ಎಷ್ಟು ಕೆ ಜಿ ಗೊತ್ತಿಲ್ಲ, ಒಂದು ಕೆ ಜಿ ಉಂಟಾ ಗೊತ್ತಿಲ್ಲ. ಇದರಲ್ಲಿ ಏಳು ಸಿಕ್ಕಿದೆ ನೂರು ರೂಪಾಯಿಗೆ. ನಾನು ಎಷ್ಟು ಕೆ ಜಿ ಅಂತ ಕೂಡ ಕೇಳಲಿಲ್ಲ, ಕೆ ಜಿಗೆ ಎಷ್ಟು ಅಂತ. ನನಗೆ ಬೇಕಾದದ್ದು ನೂರು ರೂಪಾಯಿ ಮೀನು, ಹಾಗಾಗಿ <clears throat> K G ಕೇಳಲಿಲ್ಲ ನಾನು ಕೆ ಜಿಗೆ ಎಷ್ಟು ರೇಟು ಅಂತ. ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ ಫಸ್ಟಿಗೆ. ಮೀನು ಕಟ್ ಮಾಡುವಾಗ ಚಾರ್ಲಿ ಕೂಡ ಬರ್ತಾ ಇದ್ದಾನೆ. ಚಾರ್ಲಿ, ನಾನು ಈ ಕತ್ತಿಯಲ್ಲಿ ಮೀನು ಕಟ್ ಮಾಡಲಿಕ್ಕಿಲ್ಲ ಇವಾಗ, ನಾನು ಕತ್ರಿಯಲ್ಲಿ ಕಟ್ ಮಾಡೋದು. ಕತ್ರಿಯಲ್ಲಿ ಕಟ್ ಮಾಡಿದಷ್ಟು ಯಾವುದರಲ್ಲಿ ಕೂಡ ಇಷ್ಟ ಆಗೋದಿಲ್ಲ ನನಗೆ. ಬಂಗುಡೆ ಮಾತ್ರ ಫ್ರೆಶ್ ಉಂಟು, ಫ್ರೆಶ್ ಬಂಗುಡೆ. ಚಾರ್ಲಿ ಚಾರ್ಲಿ ಒಮ್ಮೆ ಬಂದು ಹೋದ. ಕೋಳಿಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮೀನು ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಯಾರೋ ಕರ್ದ ಸೌಂಡ್ ಕೇಳಿತು, ಹಾಗೆ ನೋಡಿದ್ ನಾನು. ಚಾರ್ಲಿ ಮೀನು ಪೋಡ ಚಾರ್ಲಿ, ಏ ಚಾರ್ಲಿ. ಇದು ಕತ್ರಿ ತೆಗೆದು ನಾನು ಮೂರು ವರ್ಷ ಆಯಿತು, ಏನಾಗಲಿಲ್ಲ, ಒಳ್ಳೇದುಂಟು ಕತ್ರಿ. ಮೀನಿನಲ್ಲಿ ಮೊಟ್ಟೆ ಉಂಟು, ಮೊಟ್ಟೆ ನನಗಿಷ್ಟ ಮೊಟ್ಟೆ ಅಂತ ಹೇಳಿದರೆ ಮೀನಿದು. ಬಂಗುಡೆ ಮೊಟ್ಟೆ ಅಷ್ಟು ಒಳ್ಳೇದಾಗೋದಿಲ್ಲ, ಬೂತಾಯಿಯ ಮೊಟ್ಟೆ ತುಂಬ ಒಳ್ಳೇದಾಗ್ತದೆ. ಕೆಳಗಡೆ ಯಾರಾದರೂ ಹೋಗ್ತಾ ಇದ್ರೆ ಅನಿಸ್ಬೋದು, ಏನೋ ಒಬ್ಳೊಬ್ಳು ಮಾತಾಡ್ತಾ ಇದ್ದಾಳೆ ಅಂತ. ಅವ್ರಿಗೆ ಗೊತ್ತಿಲ್ಲ ನಾನು ಕ್ಯಾಮರಾ ಇಟ್ಟದ್ದು. ನಾನು ಫಸ್ಟಿಗೆ ಮಸಾಲೆ ಗ್ರೈಂಡ್ ಮಾಡ್ತೇನೆ ಅಂತ ಅಂದ್ಕೊಂಡೆ, ಮತ್ತೆ ಆಯಿತು, ತೊಂದರೆ ಇಲ್ಲ. ಲೇಟ್ ಆದರೆ ಬೈಲಿಕ್ಕೆ ಯಾರಿಲ್ಲಲ್ಲ ನನಗೆ ಇವಾಗ, ಬೇಗ ಮಾಡು ಬೇಗ ಮಾಡು ಅಂತ. ನಾನು ತಿಂಡಿ ತಿನ್ನುವಾಗ ಲೇಟ್ ಆಗಿದೆ, ಹಾಗಾಗಿ ನನಗೆ ಹಸಿವಾಗುವುದಿಲ್ಲ. ಹಾಗೆ ಸ್ವಲ್ಪ ಮೀನು ಪದಾರ್ಥ ಮಾಡ್ತೇನೆ, ಸ್ವಲ್ಪ ಮೀನು ಫ್ರೈಗೆ ಇಡ್ತೇನೆ, ಫ್ರೈ ಮಾಡಲಿಕ್ಕೆ. ನಾನೆಲ್ಲ ಮೀನು ಕಟ್ ಮಾಡಲಿಕ್ಕೆ ಹೋಗಲಿಲ್ಲ, ನಾನು ಒಂದು ಮೂರು ಮೀನು ತೆಗೆದಿಟ್ಟಿದ್ದೇನೆ. ಅದು ಫ್ರೀಸರಲ್ಲಿ ಇಡುವ, ನಾಳೆಗೆ ಆಗ್ತದೆ ಅಂತ. ನಾನು ಅದನ್ನು ನೀರಲ್ಲಿ ಹಾಕಿ ಈ ರೀತಿ ನೀರು ಫುಲ್ಲು ಮಾಡಿ ಫ್ರೀಸರಲ್ಲಿ ಇಡ್ತೇನೆ, ಆವಾಗ ಫ್ರೆಶ್ ಇರ್ತದೆ ಮೀನು.
ಮೀನು ನೋಡಿ, ಮೀನಿಗೆ ಮುಚ್ಚಬೇಕು, ಅಷ್ಟು ನೀರು ಹಾಕಿ ಫ್ರೀಝರಲ್ಲಿಟ್ಟರೆ ಮೀನು ಫ್ರೆಶ್ ಇರ್ತದೆ ನಾಳೆಗೆ ಕೂಡ. ನಾನಿವತ್ತು ಪದಾರ್ಥ ಮಾತ್ರ ಮಾಡುವ ಅಂತ, ಫ್ರೈ ಮಾಡೋದಿಲ್ಲ. ಎಲ್ಲ ಒಟ್ಟಿಗೆ ಮಾಡಿದರೆ ಒಟ್ಟಿಗೆ ಖಾಲಿ ಆಗ್ತದೆ. ಹಾಗಾಗಿ ನನ್ನ ಒಂದು ಬುದ್ಧಿ, ನಾಳೆಗಿಡುವ ಅಂತ. ನಾಳೆ ತರಕಾರಿ ಪದಾರ್ಥ ಮಾಡಿದರೆ ಇದು ಫ್ರೈ ಮಾಡುವ, ಇವತ್ತು ಪದಾರ್ಥ ಮಾಡುವ ಅಂತ. ಎಸ್, ಹೆಂಗಸರಾಗೆಲ್ಲ ಪದಾರ್ಥ ಎಲ್ಲ ಮಾಡುವಾಗ ಆಲೋಚನೆ ಮಾಡೋದು, ನಾಳೆದು ಕೂಡ ಆಲೋಚನೆ ಮಾಡಬೇಕಲ್ವ. ಹಾಗೆ ನನಗಾಯಿತು. ಪದಾರ್ಥ ಮತ್ತು ಫ್ರೈ ಒಟ್ಟಿಗೆ ಮಾಡಿದರೆ ಪದಾರ್ಥದ ಮೀನು ಹಾಗೆ ಇರ್ತದೆ, ಪದಾರ್ಥದ ಮೀನು ಮಕ್ಕಳು ತಿನ್ನುವುದಿಲ್ಲ. ಫ್ರೈ ಇಲ್ಲದಿದ್ದರೆ ಆಗ್ತದೆ, ತಿಂತಾರೆ. ಹಾಗಾಗಿ ಇವತ್ತು ಮಾಡಿದ್ದು ಇವತ್ತು ಖಾಲಿ ಮಾಡಿ ನಾಳೆ ಮಾಡುವ ಬೇರೆ ಅಂತ. ನಾಳೆ ತರಕಾರಿ ಮಾಡಿ ಫ್ರೈ ಮಾಡಿದರೆ ಒಳ್ಳೆಯದಾಗ್ತದೆ. ಎಲ್ಲರೂ ಹಾಗೆ, ಹೆಚ್ಚಿನವರು ಹಾಗೆ ಇರ್ತಾರೆ, ಹಾಗೆ ಯೋಚನೆ ಮಾಡುವವರು ಇರ್ತಾರೆ ಅಲ್ವಾ, ನನ್ನ ಹಾಗೆ ಯೋಚನೆ ಮಾಡುವವರು. ಪದಾರ್ಥ ಮಾಡುವಾಗ ಮರದಿಂದ ತೆಂಗಿನಕಾಯಿ ತೆಗೆದು ಪದಾರ್ಥ ಮಾಡುವ ಏಕೈಕ ಮಹಿಳೆ ನಾನು. ಕ್ಯಾಮರಾ ಇಡುದು ಇದರಲ್ಲಿ ಒಂದುಂಟು ನೋಡಿ. ನಾನು ಮೀನಿನ ಪದಾರ್ಥ ಆದ ನಂತರ ಬ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಬ್ಲಾಗ್ ಮಾಡ್ತಾ ಮೀನಿನ ಪದಾರ್ಥ ಮಾಡುವಾಗ ಕೆಲವು ಸಲ ನನಗೆ ಯಾವುದಾದ್ರು ವಸ್ತು ಹಾಕಲಿಕ್ಕೆ ನೆನಪಾಗೋದಿಲ್ಲ. ಮತ್ತು ಸಂಜೆ ಆ ಯಜಮಾನರು ಬಂದ ನಂತರ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ. ಹಾಗಾಗಿ ಪದಾರ್ಥ ಆದ ಮೇಲೆ ಬಂಗುಡೆ ಪದಾರ್ಥ ಎಲ್ಲರಿಗೆ ಗೊತ್ತುಂಟು ಮಾಡಲಿಕ್ಕೆ, ಹಾಗಾಗಿ ನಾನು ತೋರಿಸ್ಲಿಕ್ಕೆ ಹೋಗುದಿಲ್ಲ ಬಂಗುಡೆ ಪದಾರ್ಥ ಯಾವ ರೀತಿ ಮಾಡೋದು ಅಂತ. ಪದಾರ್ಥದ ಕೆಲಸ ಆಯಿತು, ಇನ್ನು ಪಾತ್ರೆ ತೊಳಿಲಿಕ್ಕುಂಟು, ಕ್ಲೀನ್ ಆಗಬೇಕು. ಪದಾರ್ಥದ ಕೆಲಸ ಆಗಿ ಆರಾಮವಾಗಿ ಕೂತ್ ಕೂತ್ಕೊಳ್ಳುವ ಅಂತ ಇಲ್ಲ, ಕ್ಲೀನ್ ಮಾಡಲಿಕ್ಕುಂಟು. ನೆಲ ಗುಡಿಸಿ ನೆಲ ಕ್ಲೀನ್ ಮಾಡಬೇಕು. ಎಷ್ಟು ಕೆಲಸ ಮಾಡಿದರು ಸಂಜೆ ಆಗುವಾಗ ಯಜಮಾನರು ಬಂದು ಏನಾದರೂ ಒಂದು ಕೆಲಸ ಬಾಕಿ ಇದ್ದರೆ ಕೇಳ್ತಾರೆ, ಮನೆಯಲ್ಲೇ ಇರ್ತೀಯ ಏನು ಅಷ್ಟು ಕೆಲಸ ಅಂತ ಕೇಳ್ತಾರೆ ಒಮ್ಮೊಮ್ಮೆ. ಹೆಂಗಸರು ಮಾಡಿದ ಕೆಲಸ ಗಂಡಸರಿಗೆ ಒಮ್ಮೊಮ್ಮೆ ಕಾಣುವುದಿಲ್ಲ, ಎಷ್ಟು ಕೆಲಸ ಮಾಡಿದರೂ ಕಾಣುವುದಿಲ್ಲ. ಬೆಳಿಗ್ಗೆ ಎದ್ದು ತಿಂಡಿ ಮಾಡಬೇಕು, ಮಕ್ಕಳನ್ನು ರೆಡಿ ಮಾಡಬೇಕು, ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಬೇಕು, ಮಕ್ಕಳಿಗೆ ಟಿಫಿನ್ ಕೂಡ ರೆಡಿ ಮಾಡಬೇಕು. ಅದರ ನಂತರ ರಾಶಿ ಪಾತ್ರೆ ಬಿದ್ದಿರ್ತದೆ, ಅದನ್ನು ತೊಳಿಬೇಕು. ಅದರ ನಂತರ ಮಧ್ಯಾಹ್ನದ ಕೆಲಸ, ಮಧ್ಯಾಹ್ನದ ಅಡಿಗೆ ಎಲ್ಲ ಆಗಿ ಹಾಗೆ ಕೆಲಸ ಆಗ್ತಾ ಇರ್ತದೆ. ಆದರೆ ಸಹ ಏನು ಕೆಲಸ ಅಂತ ಕೇಳ್ತಾರೆ, ಮತ್ತೆ ಏನಷ್ಟು ಕೆಲಸ ಉಂಟು ಅಂತ. ನನಗೆ ಅಡಿಗೆ ಕೆಲಸ ಮಾತ್ರ ಅಲ್ಲ, ನನಗೆ ವೀಡಿಯೋದು ದೊಡ್ಡ ಕೆಲಸ ಆಗ್ತದೆ. ಎಡಿಟ್ ಮಾಡಬೇಕು, ವೀಡಿಯೋ ತೆಗಿಬೇಕು, ಹಾಗೆ ಅದರದ್ದು ಕೆಲಸ ಒಮ್ಮೊಮ್ಮೆ ಆಗ್ತದೆ, ಬೇಡ ನಿಲ್ಲಿಸುವ ಸಾಕು ಅಂತ. ಯಾಕೆಂತ ಹೇಳಿದರೆ ವ್ಲಾಗಿಗೆ ವ್ಯೂಸು ತುಂಬ ಕಮ್ಮಿ ಉಂಟು. ಹಾಗಾಗಿ ನಾನು ಕಷ್ಟಪಡೋದಕ್ಕೆ ಪ್ರಯೋಜನ ಸಿಗದಾಗ ಬೇಡ ಅಂತ ಆಗ್ತದೆ. ಹಾಗಾಗಿ ಬೇಡ ಅಂತಾದರೂ ಮತ್ತೆ ಮತ್ತೆ ಮಾಡ್ತಾ ಇದ್ದೇನೆ. ನೋಡುವ ಯಾವಾಗ ನಿಲ್ಲಿಸ್ತೀನಿ ಅಂತ ಗೊತ್ತಿಲ್ಲ ನನಗೆ. ಸಾಕಾಗ್ತದೆ ನನಗೆ. ಅದರದ್ದೇ ಒಂದು ದಿನದಲ್ಲಿ ಒಂದು ಅರ್ಧ ದಿವಸ ನಾನು ವೀಡಿಯೋಕ್ಕೆ ಇಡಬೇಕಾಗ್ತದೆ. ಒಂದು ಅರ್ಧ ದಿವಸ ನನ್ನ ಮನೆಯ ಕೆಲಸ ಅಂತ ಇಟ್ಟರೆ ಅರ್ಧ ದಿವಸ ಸುಮ್ಮನೆ ಅದಕ್ಕೆ ವೇಸ್ಟ್ ಆಗ್ತಾ ಉಂಟು ಅಂತ ನನಗೆ ಆಗ್ತಾ ಉಂಟು. ಹಾಗೆ ರೀಲ್ಸಿಗಾದರೂ ವ್ಯೂಸ್ ಬರ್ತದೆ, ವ್ಲಾಗಿಗೆ ವ್ಯೂಸ್ ತುಂಬ ಕಮ್ಮಿ ಆಗಿದೆ. ಮೊದಲು ಮೊದಲು ಒಳ್ಳೆ ವ್ಯೂಸ್ ಬರ್ತಾ ಇತ್ತು, ಇವಾಗ ತುಂಬ ಕಮ್ಮಿ ಆಗಿದೆ ವ್ಯೂಸ್. ಹಾಗಾಗಿ ಇಂಟ್ರೆಸ್ಟ್ ಕೂಡ ಇಲ್ಲ ಮಾಡಲಿಕ್ಕೆ ನನಗೆ. ಮತ್ತೆ ಸಹ ಇರಲಿ, ಬಿಡೋದು ಬೇಡ ಅಂತ ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ನನ್ನ ಬಂಗುಡೆ ಸಾರು ರೆಡಿ ಆಯಿತು ನೋಡಿ. ಇನ್ನು ಊಟ ಮಾಡಿ ವೀಡಿಯೋ ಎಡಿಟ್ ಮಾಡಬೇಕು. ಹಾಗಾಗಿ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.